ಬೇರವು ನಿಮ್ಮವ ಏನು ಹೇಳಿದ್ರ? ಒಂದು ಮೂವತ್ತು. ಹೊರಗಳು ಅಲ್ಲ ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲಾಗಿಲ್ಲ.
ಯಾವೂರು?
ಕಾಳನಹಳ್ಳಿ.
ಹಾಂ,
ಬಾಗು ಕಾಳನಹಳ್ಳಿ.
ಬಾಳನಹಳ್ಳಿ. ಹಾಂ ಹಾಂ. ಒಂದು ಮೂವತ್ತಾ? ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಹಾ, ಒಂದು ಇಪ್ಪತ್ತು.
ಒಂದು ಇಪ್ಪತ್ತು ಬಂದರೆ ಬಿಡ್ತೀರಾ? ಆರಾಮ ಮಾಡವೆ.
ಹಾ, ಮಾಡೇ ಬೇಸಾಯವ.
ಹಾಂ ಹಾಂ.
ಯಾವ channel?
Karunada creation, Karunada creation.
YouTube ಬರುತ್ತೆ.
ಹ್ಞೂ. ನಿಮ್ಮವ ಒನ್ ಟ್ವೆಂಟಿನಾ ಜೊತೆ? ಇದು ಭಾರಿ ಐತೆ, ಅದು ಕಡಿಮೆ ಐತಲ್ಲ.
ಇದು ನಾಲ್ಕಲ್ಲು, ಅದು ಎರಡಲ್ಲು.
ಇದಕ್ಕೇನು ಹೇಳಿ ಏನು ಹೇಳಿದ್ರ ಜೊತೆನಾ?
ಹ್ಞೂ,
ಜೊತೆ ಏನು ಹೇಳಿದ್ರ?
ಒಂದು ಅರವತ್ತು.
ಒಂದು ಅರವತ್ತು. ಬೀಜದವ್ರುಗಳ
ಹ್ಞೂ,
ಎರಡರಿಂದ ಒಂದು ಅರವತ್ತು. ಯಾವೂರು?
ಅಜಂಪುರ.
ಅಜ್ಜಂಪುರ. ಅಲ್ಲೋ
ಎರಡಲ್ಲು ನಾಲ್ಕಲ್ಲು.
ಅದು ಎರಡಲ್ಲೂ, ಇದು ನಾಲ್ಕಲ್ಲ?
ಇದು ಎರಡಲ್ಲು, ಅದು ನಾಲ್ಕಲ್ಲು.
ಇದು ಎರಡಲ್ಲೂ, ಅದು ನಾಲ್ಕಲ್ಲು. ಹಾಂ ಹಾಂ. ಅಜ್ಜಂಪುರ.
ಹ್ಞೂ,
ಎಷ್ಟಂದ್ರೆ ಒಂದು ಒಂದು ಅರವತ್ತು.
ಅರವತ್ತು.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಒಂದೂವರೆ.
ಒಂದೂವರೆ ಬಂದರೆ ಬಿಡ್ತೀರಾ? ನಿಮ್ಮ ಹೆಸರು?
ಯುವರಾಜ್.
ಯುವರಾಜ್. ಫೋನ್ ನಂಬರ್ ಹೇಳಿ.
Eight zero nine five one three nine eight zero two.
Eight zero ಹಾಂ. ವಾರ ವಾರ ಬರ್ತಾ ಇರ್ತೀರಾ? ಯಾವ್ಯಾವ ಸಂತೆ ಮಾಡ್ತೀರಾ?
ಒಂದೇ.
ಒಂದೇ, ಇದೊಂದೇ. ಅಜ್ಜಂಪುರನಾ? ಅಜ್ಜಂಪುರದ ಹತ್ರ ಹತ್ತಿ ಹತ್ತಿಮಬ್ಬೆ.
ಹತ್ತಿಮೊಗೆ. ಹತ್ತಿಮೊಗೆ.
ಹಾಂ ಹಾಂ.
ಏನಂತ ಹೊಡಿಬೇಕು ನಿಮ್ಮ channel?
Karunada creation.
Karunada creation.
ನಮ್ದೊಂದು ಜೊತೆ ಗಿಡ.
ಏನು ಹೇಳ್ತೀರಾ ವ್ಯಾಪಾರ?
ಹಾಂ
ವ್ಯಾಪಾರ
ಅಣ್ಣ, ಒಂದು ಎಂಬತ್ತೆಂಟು.
ಒಂದು ಎಂಬತ್ತು.
ಅಲ್ಲ, ಅದೇ ಎಂಬತ್ತೆಂಟು ಹೇಳಿ.
ಎಂಬತ್ತೆಂಟು ಸಾವಿರನಾ?
ಹಾಂ,
ಹೋರಿಗಳ?
ಹ್ಞೂ ರೀ.
ಯಾವೂರು?
ನಮ್ಮದು ಇಲ್ಲೇ ದಂಡಿಗನಹಳ್ಳಿ.
ದಂಡಿಗ್ನಳ್ಳಿ. ಹಾಂ ಹಾಂ. ವಾರ ವಾರ ಬರ್ತಾ ಇರ್ತೀರಾ?
ಹ್ಞೂ, ವಾರ ವಾರ ನಮ್ದು ವ್ಯಾಪಾರ.
ಹಾಂ ಹಾಂ.
hallikar.
Hallikar.
ಹಾಂ.
ಕೇಳೋ ಕೇಳ್ಬೇಕಲ್ಲಪ್ಪ. ನಿಮ್ಮವ ಏನು ಹೇಳಿದ್ರ?
ಒಂದು ಮೂವತ್ತೈದು.
ಒಂದು ಮೂವತ್ತೈದು ಓರಿಗಳ ಅಲ್ಲೋ?
ಹಾಂ, ಒಂದಲ್ಲ ಆಯ್ತು, ಒಂದು ಅಲ್ಲಿ ಮಾಡಿಲ್ಲ.
ಒಂದು ಅಲ್ಲ ಐತೆ, ಒಂದು ಅಲ್ಲಿ ಮಾಡಿಲ್ಲ. ಅವು ನಿಮ್ಮವ?
ಹಾಂ,
ಅವಕ್ಕೇನು ಹೇಳಿದ್ರ?
ಒಂದು ಮೂವತ್ತೆರಡು.
ಒಂದು ಮೂವತ್ತು. ಅವು ಆರಲ್ಲ?
ಅಲ್ಲ, ನಾಲ್ಕಲ್ಲ, ಎರಡಲ್ಲ.
ನಾಲ್ಕಲ್ಲು ಎರಡಲ್ಲು. ಯಾವೂರು?
ಒಂದು ನಾಗರಳ್ಳಿ.
ನಾಗರಳ್ಳಿ. ನಿಮ್ಮ ಹೆಸರು?
ಸುಮನ್ ಅಂತ.
ಸುಮನ್. ಇವು ನಿಮ್ಮವ?
ಹಾಂ,
ಅವಕ್ಕೇನು ಹೇಳಿದ್ರ?
ಅವಕ್ಕೆ ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಎರಡಲ್ಲ?
ಹ್ಞೂ, ಎರಡೆರಡಲ್ಲ.
ಸುಮನ್ ಅಂತ.
ಹಾಂ
ಲಾಸ್ಟ್ ಎಷ್ಟಕ್ಕೆ ಬಿಡ್ತಾರ?
ಹಾಂ, ಒಂದು ಹತ್ತಕ್ಕೆ ಬಂದ್ರೆ ಕೊಡ್ತೀವಿ.
ಒಂದು ಹತ್ತು ಬಂದರೆ ಬಿಡ್ತಾರ.
ಸೈಲೇಜ್ ಟನ್ ಎಷ್ಟು?
ಮೂರು ಸಾವಿರ.
ಏ ಕ್ಯಾಪ್ಟನ್ ಮೂರ್ ಸಾವಿರ ತಗೊಂಡ್ರ ನಮ್ಮೂರಲ್ಲಿ.
ಹ್ಞೂ, ಮೂರು ಸಾವಿರಕ್ಕೆ ಶಬ್ಬೆ ತಗೊಂಡ್ರೆ ಅದಕ್ಕೊಂದು ಸಾವಿರ, ನಾಲ್ಕು ಸಾವಿರ. ಏಕೆ?
ಇವು ನಿಮ್ಮವ?
ಅಲ್ಲ, ಅವ
ಯೂಟ್ಯೂಬ್ಗೆ ಹಾಕ್ತೀವಿ. ನಿಮ್ಮವ?
ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ? ಒಂದು ಲಕ್ಷ. ವರುಗಳ ಅಲ್ಲಾಗಿಲ್ಲ ಇನ್ನ, ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು? ಹಾಂ, ಯಾವೂರು?
ಜಕ್ನಳ್ಳಿ ಜಕ್ನಳ್ಳಿ.
ಜಕ್ನಳ್ಳಿ. ಅವಕ್ ಇವಕ್ಕೇನು ಹೇಳಿದ್ರ? ಒಂದೂವರೆ. ನೋಡಿ, ಒಂದೂವರೆ ಹೇಳ್ತಾ ಇದ್ದಾರೆ ನೀವು. ಅಲ್ಲೋ ಕಡೆಯಲ್ಲ ಐತೆ. ಒಂದೂವರೆ, ಜಕ್ನಳ್ಳಿ. ಹಾಂ, ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ? ಲಾಸ್ಟ್ ಎಷ್ಟು ಬಂದ್ರೆ ಬಿಡ್ತೀರಾ? ಒಂದು ಲಕ್ಷ ಬಂದು ಬಿಡ್ತೀರಾ?
ಒಂದು ಇಪ್ಪತ್ತು ಕೊಡಿ ಅನ್ನಿ.
ಇವು ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ? ತೊಂಬತ್ತು ಸಾವಿರ. ಎರಡಲ್ಲ? ಎರಡಲ್ಲು, ಜಕ್ನಳ್ಳಿ. ಹಾಂ ಹಾಂ
ಒಳ್ಳೆ ಎಳಮಾಲು ಎಳಮಾಲು ಇದು
ಹಾಂ.
ನೋಡಿಲ್ಲಿ ಇಲ್ಲಿ ಇವೆ ಇನ್ನವೇ ಎಷ್ಟು ಕೇಳ್ಕೇಳಿ
ನಿಮ್ಮವ? ಹಾಂ ಹಾಂ.
ಏನೋ ನಲ್ವತ್ತು ನಲವತ್ತೈದು ಹೇಳ್ತಾವ್ರೇನು ಅಷ್ಟೇ. ಅವು ಅವರವೇ.
ನಿಮ್ಮವ?
ಇಲ್ಲ, ಅವರು ಬಿಟ್ಟಳ್ಳಿಯರು.
ಬಿಟ್ಟಳ್ಳ್ಯಾರವ?
ಹ್ಞೂ, ನಮ್ಮವು.
ಯಾವ ನಿಮ್ಮವ ಇವ?
ಹಾಂ, ಒಂದು ಅರವತ್ತೈದು.
ಇವಕ್ಕೇನು ಹೇಳಿದ್ರ? ಒಂದು ಅರವತ್ತೈದು.
ಹಾಂ,
ಅಲ್ಲೋ ಎರಡಲ್ಲ ಆಯ್ತು.
ಅಲ್ಲಿ ಎರಡಲ್ಲು.
ಯಾವೂರು?
ಕೊಂಡನಾಳು.
ಹೊಣ್ಣನಾಳು. ನಿಮ್ಮ ಹೆಸರು?
ಪ್ರಕಾಶ್.
ಪ್ರಕಾಶ್. ವಾರ ವಾರ ಬರ್ತಾ ಇರ್ತೀರ?
ಹ್ಞೂ, ವಾರ ವಾರ ಬರ್ತದೆ.
ಹಾಂ ಹಾಂ. ಪರವಾಗಿಲ್ಲ ವ್ಯಾಪಾರ ಸುಮಾರು.
ಹೆಂಗೆ ಸುಮಾರು ನಡೀತೀವಿ.
ಏನ್ ನಿಮ್ದು ಹೆಂಗ್ ಹೇಳ್ತಿದ್ರ ಆತತ ಎತ್ ಬಿಡಕ್ ಗ್ಯಾರಂಟಿ ಅವು. ನಂದು ಆತ್ ಪಾಪ ಹೋದ್ ನಂಗೆ ಹೋಗ್ ನೋಡ್ಕೊಂಡ್ ನೀನ್ ನೀನ್ ನಂಬ್ತಿ ಬಿಡ್ತಿದ್ ಬಿಡು ಗಟ್ಟಿಯ ಹಿಂಗ್ ಮ್ಯಾಕ್ ಹಿಂಗ ಹಿಂಗ ಆಯ್ತು ಅಂದಲ ನಿಮ್ಮ ರೋಡಲ್ಲಿ ರೋಡಲ್ಲಿ.
ರೈತ ನಾನೇನಾಗತ್ತಿ.
ಹಲೋ.
ನಿಮ್ಮವ ಏನು ಹೇಳಿದ್ರ?
ಒಂದು ಮೂವತ್ತೈದು.
ಒಂದು ಮೂವತ್ತೈದಾ? ಅಲ್ಲೋ
ಒಂದು ಆಯ್ತು, ಒಂದು ಆಯಿಲ್ಲ.
ಒಂದು ಅಲ್ಲಿ ಮಾಡತ್ತೆ, ಒಂದು ಅಲ್ಲಿ ಮಾಡಲ್ಲ. ಯಾವೂರು? ಬಜಗೂರು. ಬಜಗೂರು. ಹಾಂ ಹಾಂ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಹ್ಞೂ,
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು ಬಂದರೆ ಬಿಡ್ತೀರಾ?
ಹ್ಞೂ ಹ್ಞೂ.
ಬಜಗೂರು. ಯಾಕೆ ನಿಲ್ಲಿಸ್ಬಿಟ್ರಿ? ಯಾರೋ ಇವು? ಏನು ಹೇಳಿದ್ರ?
ಒಂದು ಐದು ಹೇಳ್ತೀವಿ.
ಒಂದು ಐದು. ಇನ್ನೂ ಅಲ್ಲಾಗಿಲ್ವಾ?
ನೀವು ಅಲ್ಲ ಹಚ್ಚಿಲ್ಲ.
ಇವಕ್ಕೇನು ಹೇಳಿದ್ರ?
ಇವಕ್ಕೆ ಒಂದು ಇಪ್ಪತ್ತು ಹೇಳ್ತೀವಿ.
ಒಂದು ಇಪ್ಪತ್ತು.
ಹ್ಞೂ, ಎಡಲ್ ಎಡಲ್ ನಾಲ್ಕಲ್ಲು.
ಆರಲ್ಲ? ಎರಡಲ್ಲು ನಾಲ್ಕಲ್ಲು.
ಹ್ಞೂ,
ಯಾವೂರು?
ಹೆಗ್ಗಟ್ಟ.
ಹೆಗ್ಗಟ್ಟ. ನಿಮ್ಮ ಹೆಸರು?
ರಾಜೇಶ್.
ರಾಜೇಶ್.
ಹ್ಞೂ,
Phone number?
Double nine zero two seven double six eight seven one.
ಹಾಂ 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 ಹಾಂ.
ನಿಮ್ಮವ ಅಲ್ವಾ? ನಿಮ್ಮವ ನಿಮ್ಮವ ಏನು ಹೇಳಿದ್ರ?
ಒಂದೂವರೆ.
ಒಂದೂವರೆ ಲಕ್ಷ. ಅಲ್ಲೋ ಎರಡಲ್ಲ ಆಯ್ತು.
ಎರಡಲ್ಲ.
ಯಾವೂರು?
ನಾಗರಳ್ಳಿ.
ನಾಗರಳ್ಳಿ. ಹಾಂ ಹಾಂ. ಇವು ನಿಮ್ಮವ?
ಹ್ಞೂ, ನಮ್ಮವಲ್ಲ ನಮ್ಮವಲ್ಲ ಇವು.
ನಿಮ್ಮವಲ್ವಾ? ಇವು ನಿಮ್ಮ ಒಂದೂವರೆ, ನಾಗರಳ್ಳಿ.